ಈಗ ಕೆಲವೊಂದು ರಾಶಿಗಳಿಗೆ ಕಷ್ಟ ಅಂತ ಹೇಳಿದ್ರಿ. ಈಗ ಓವರ್ ಆಲ್ ಆಗಿ ವೀಕ್ಷಕರಿಗೆ ಒಂದು ವಿಚಾರದ ಬಗ್ಗೆ, ಆರೋಗ್ಯ ಆಗಿರ್ಬೋದು ಅಥವಾ ಹಣಕಾಸು, ನೆಮ್ಮದಿ, ಈ ವಿಚಾರದಲ್ಲಿ ಒಂದು ಟಿಪ್ ಅಂತ ಕೊಡೋದಿದ್ರೆ, ಅವ್ರು ಏನಾದರೂ ಈ ರೀತಿ ಪಾಲನೆ ಮಾಡಿದ್ರೆ ಈ ವಾರ ಚೆನ್ನಾಗಿರುತ್ತೆ ಅಂತ ಹೇಳೋದಾದ್ರೆ ಏನು ಸಲಹೆ ಕೊಡ್ತೀರಾ ವೀಕ್ಷಕರಿಗೆ?
ಮೊದಲಿಗಾಗಿ ಈ ಮೇಷರಾಶಿ ಒಂದು ಒಳ್ಳೆಯ ಟಿಪ್ಸ್ ಕೊಡ್ತೀನಿ.
ಹ್ಮ್. ಓಕೆ.
ಮೇಷರಾಶಿಗೆ ಕುಜ ಸ್ಟ್ರಾಂಗ್ ಆಗಿದ್ದಾನೆ.
ಓಕೆ.
ಕುಜನ ಸ್ಟ್ರಾಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಕುಜ ಸ್ಟ್ರಾಂಗ್ ಆಗಿರೋದ್ರಿಂದ ಪ್ರತಿ ವಾರದಲ್ಲಿ ಕುಜನ ನಕ್ಷತ್ರದಲ್ಲಿ ಕುಜನ ಓರೆಯಲ್ಲಿ ಅತಿ ಹೆಚ್ಚು ಕೆಲಸ ಮಾಡಬೇಕು ಇವರು.
ಹ್ಮ್.
ತುಂಬ ಒಳ್ಳೆಯದಾಗುತ್ತೆ. ಗೂಗಲಲ್ಲಿ ನೋಡಿದ್ರೆ ಸಿಗುತ್ತೆ ಕುಜನ ಓರೆ ಅಂತ. ಪ್ರತಿ ಮಂಗಳವಾರ 6ರಿಂದ 7 ಗಂಟೆಗೆ ಇರುತ್ತೆ.
ಹ್ಮ್.
ಹಾಗಾಗಿ ಓರೆ ಅನ್ನೋ ಚಾರ್ಟ್ ಇರುತ್ತೆ, ಇಲ್ಲಿ ನಮ್ಮಲ್ಲಿ ಸಿಗುತ್ತೆ, ನಮ್ಮ ಸಂಸ್ಥೆಯಲ್ಲಿ ಸಿಗುತ್ತೆ.
ಹ್ಮ್.
ಕುಜನ ಓರೆಯನ್ನು ಅತಿ ಹೆಚ್ಚು ಕೆಲಸ ಮಾಡೋದು ಮೇಷರಾಶಿಯವರಿಗೆ ತುಂಬ ಒಳ್ಳೆಯದಾಗುತ್ತೆ. ಮೇಷರಾಶಿಯರು ಯಾವ ಓರೆಯಲ್ಲಿ ಕೆಲಸ ಮಾಡಿದ್ರೆ ಫೇಲ್ಯೂರ್ ಆಗ್ತದೆ ಅಂದರೆ ಶನಿ ಓರೆಯಲ್ಲಿ ನೀವು ಕೆಲಸ ಮಾಡಬಾರ್ದು. ಅದೇ ರೀತಿಯಲ್ಲೇ ನೀವು ಬುಧನ ಓರೆಯಲ್ಲಿ ಕೆಲಸ ಮಾಡಿದ್ರು ಪ್ರಾಬ್ಲಮ್ಮು. ಸೂರ್ಯನ ಓರೆನೂ ಕೂಡ ತುಂಬ ಕೆಟ್ಟದ್ದಾಗುತ್ತೆ. ಶುಕ್ರ ಓರೆನೂ ಕೂಡ ನೀವು ಅತಿ ಹೆಚ್ಚು ಇದನ್ನು ಕೆಲಸ ಮಾಡೋದು. ನೀವು ಗುರು ಹೋರೆ ಕುಜ ಹೋರೆ ಇವರಿಗೆ ಸಖತ್ ಒಳ್ಳೆಯ ಟೈಮು. ಇದಕ್ಕೆ ಸಂಬಂಧಪಟ್ಟಂಥ ಮುಹೂರ್ತವನ್ನು ಇಟ್ಟು ಆ ಒಂದು ಟೈಮಲ್ಲಿ ಕೆಲಸ ಮಾಡಿದ್ರೆ ಅದೃಷ್ಟದ ಮೇಲೆ ಅದೃಷ್ಟ ಈ ಒಂದು ಮೇಷರಾಶಿ ಸಿಗುತ್ತೆ.
ಹ್ಮ್.
ಮೇಷರಾಶಿಯವರಿಗೆ ಸಿಕ್ಕಾಪಟ್ಟೆ ಎನರ್ಜಿ ಬೇಕು ಅಂದರೆ ಭಾಳ ವಿಶೇಷವಾಗಿ ಆದಷ್ಟು ಕೂಡ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡ್ರೆ ತುಂಬ ಹ್ಯಾಪಿಯಾಗಿರ್ತಾರೆ.
ಓಕೆ ಗುರುಜಿ,
ವೃಷಭ ರಾಶಿಗೆ ಭಾಳ ವಿಶೇಷವಾಗಿ ನಿಮಗೆ ತುಂಬ ಬೆನಿಫಿಟ್ ಆದಂಥದ್ದು ಓರೆ ಇರೋದು ಸಿಕ್ಕಾಪಟ್ಟೆ. ಅದೇ ನೋಡಿ, ನಿಮಗೆ ಗುರು ಹೋರೆ ತುಂಬ ಚೆನ್ನಾಗಿರುತ್ತೆ. ಗುರು ಹೋರೆಯಲ್ಲಿ ಕೆಲಸ ಮಾಡೋದು, ಮತ್ತು ಬುಧನ ಹೋರೆಯಲ್ಲಿ ಕೆಲಸ ಮಾಡೋದು, ಸೂರ್ಯನ ಹೋರೆ ಮತ್ತು ಶುಕ್ರ ಹೋರೆಯಲ್ಲಿ ಕೆಲಸ ಮಾಡೋದು ವಿಪರೀತ ರಾಜಯೋಗನ ಬರುತ್ತೆ. ಮತ್ತು ತುಂಬ ಲಾಭ ಅತಿ ಹೆಚ್ಚು ವೃಷಭ ರಾಶಿಗೆ ಶನಿ ಹೋರೆ. ಶನಿ ಓರೆಯಲ್ಲಿ ವೃಷಭ ರಾಶಿಯಲ್ಲಿ ಕೆಲಸ ಮಾಡಿದ್ರೆ ಎಲ್ಲ ದೊಡ್ಡ ಸಕ್ಸಸ್ಸನ್ನು ಕೂಡ ಕೊಡುತ್ತೆ. ಶನಿ ಓರೆಯಲ್ಲಿ ನೀವು ಅತಿ ಹೆಚ್ಚು ಕೆಲಸ ಮಾಡಿ ನೀವು ತುಂಬ ಪಾಸಿಟಿವ್ ಕಾಣ್ತೀರ. ಅದೇ ಥರ ಮಿಥುನ ರಾಶಿಯವರಿಗೆ ಈ ಓರೆ ಎಲ್ಲರ ಮೇಲೂ ಫೈಲ್ ಇರುತ್ತೆ, ನಿಮಗೆ ಭಾಳ ವೈಬ್ರೇಷನು. ಇವ್ರಿಗೆ ಏನಪ್ಪ ಅಂದರೆ ಗುರು ಹೋರೆ, ಕುಜನ ಹೋರೆ, ಶನಿ ಹೋರೆಯಲ್ಲಿ ನೀವು ಯಾವ ಕೆಲಸ ಮಾಡಿದ್ರು ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಡ್ತಾನೆ. ದಯವಿಟ್ಟು ಇದನ್ನು ಪಂಚಾಂಗದಲ್ಲಿರುತ್ತೆ, ಇಲ್ಲ ನಮ್ಮ ಆಫೀಸಲ್ಲಿ ಈ ಥರ ಫೈಲ್ ಕೊಡ್ತೀವಿ ಅದರಲ್ಲಿರುತ್ತೆ. ಇಲ್ಲ ನೀವು ಪಾಪ ಗೊತ್ತಿಲ್ಲ ಅಂದರೆ ಗೂಗಲ್ ನೋಡಿದ್ರು ಬರುತ್ತೆ. ಈ ಓರೆಯನ್ನು ಚಾರ್ಟ್ ಬೇಕು ಅಂದರೆ ಗೂಗಲ್ ನಿಮ್ಗೆ ತುಂಬ ಸಪೋರ್ಟ್ ಮಾಡುತ್ತೆ. ಇದನ್ನು ಯೂಸ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ನೀವು ಮಾಡನೇ ಬೇಡದಿರೋಂಥ ಓರೆ ಸೂರ್ಯನ ಓರೆ, ಬುಧನ ಓರೆ, ಶುಕ್ರ ಓರೆಯಲ್ಲಿ ನೀವು ಕೆಲಸ ಕಾರ್ಯವನ್ನು ಮಾಡಬಾರ್ದು. ಅವಾಗ ನೀವು ಮಾಡಿ ನೋಡಿ, ನೀವೆಲ್ಲ ಒಂದಲ್ಲ ಒಂದು ಕಳ್ಕತ್ತೀರ. ನೀವು ದಯವಿಟ್ಟು ಮಾಡಿ. ಆ ಒಂದು ಓರೆ ಆ ಗ್ರಹದ ವೈಬ್ರೇಷನ್ ಇರುತ್ತೆ. ಮತ್ತು ಕಟಕ ರಾಶಿಯವ್ರಿಗಂತೂ ಈ ವಾರ ಚೆನ್ನಾಗೇ ಇಲ್ಲ. ಕಟಕ ರಾಶಿಯವ್ರಿಗೆ ಈ ವಾರ ನೆಗೆಟಿವ್ ಅಂದರೆ ನೆಗೆಟಿವ್ ತುಂಬ ಜಾಸ್ತಿ ಇದೆ.
ಹೇಳಿದ್ರಿ, ಹೌದು.
ಏನು ಮಾಡಿದರೂ ಕೂಡ ಮನಸ್ತಾಪಗಳು ಜಾಸ್ತಿ ಆಗುತ್ತೆ. ಮನಸ್ತಾಪಗಳು, ಮನಸ್ಸಿಗೆ ಸಂಕಟ ಆಗೋದು, ಇದೆಲ್ಲವೂ ಕೂಡ ಆಗೋದ್ರಿಂದ ನೀವು ಗುರು ಹೋರೆ ನಿಮಗೆ ತುಂಬ ನೆಗೆಟಿವ್ ಹೋರೆ ಆಗುತ್ತೆ, ಕುಜನ ಹೋರೆ ನೆಗೆಟಿವ್ ಆಗುತ್ತೆ ನಿಮಗೆ. ಮತ್ತೆ ಎಲ್ಲ ಶನಿ ಹೋರೆ, ಸೂರ್ಯನ ಹೋರೆ, ಶುಕ್ರ ಹೋರೆ ಮತ್ತು ತುಂಬ ಚೆನ್ನಾಗಿ ಬರುತ್ತೆ. ಶುಕ್ರ ಹೋರೆ, ಸೂರ್ಯನ ಹೋರೆ ಮತ್ತು ಸೂರ್ಯಗ್ರಹ ಬುಧಗ್ರಹದ ಹೋರೆ ತುಂಬ ಚೆನ್ನಾಗಿರುತ್ತೆ, ತುಂಬ ವೈಬ್ರೇಷನ್.
ಇಲ್ಲಿ ಸಖತ್ತಾಗಿ ಚೆನ್ನಾಗಿರೋದು ಸಿಂಹರಾಶಿಗೆ ಕುಂಭರಾಶಿಗೆ ಈ ವಾರ ಬಂಪರ್ ಬೆಳೆ, ಏನೆಲ್ಲ ಸಂಪಾದನೆ ಮಾಡ್ತಾರೆ ಇವರಿಬ್ಬರನ್ನೇ ಪೈಪೋಟಿ 100%. ಅಷ್ಟು ಯೋಗದ ರಾಶಿಗಳು ಇವೆರಡೂ ಕೂಡ ಭಾಳ ಪುಣ್ಯ ಮಾಡ್ಯಾರ ಸಿಂಹರಾಶಿ ಹೋರೆಯನ್ನು ಕೆಲಸ ಮಾಡೋಕ್ಕೆ. ಸಿಂಹರಾಶಿಗೆ 9 ಹೋರೆಯನ್ನು ಕೂಡ ಕೆಲಸ ಮಾಡ್ತಾರೆ. ನೀವು 24 ಅವರ್ಸು ನಿಮ್ಮ ಲಕ್ಕಿ ಡೇ, ಭಗವಂತನೇ ನಿಮ್ಮ ಜೊತೆ ಇದ್ದಂಗೆ. ಹಂಗೆ ಭಾಳ ಭಗವಂತನ ಅತಿ ಹೆಚ್ಚು ಆದಷ್ಟು ಸಿಂಹರಾಶಿಗೆ ಟೈಮ್ ಚೆನ್ನಾಗಿದೆ. ಒಳ್ಳೇದನ್ನೇ ಯೋಚನೆ ಮಾಡಿ, ಒಳ್ಳೇದನ್ನೇ ಮಾಡಿ, ಒಳ್ಳೇದನ್ನೇ 4 ಜನಕ್ಕೆ ಒಳ್ಳೇದು ಮಾಡಿ, ತುಂಬ ಒಳ್ಳೆಯದಾಗುತ್ತೆ.
ಓಕೆ.
ನೀವು ಎಷ್ಟು ಎಷ್ಟು ಒಳ್ಳೇದು ಮಾಡ್ತೀರೋ ಅಷ್ಟು ಅಷ್ಟು ನೀವು ಒಳ್ಳೆಯವರಾಗೇ ಇರ್ತೀರ. ಸಿಂಹರಾಶಿಗಿರೋಂಥ ಯೋಗ ಅದು. ಜಯಲಲಿತರು ಕೊನೆ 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 ಕೊನೆಗೆ ತುಂಬ ಒಳ್ಳೇದು ಮಾಡಿದರು, ಹಾಗಾಗಿ ಜನ ಅಷ್ಟೇ ಇಷ್ಟಪಟ್ಟರು. ಅದೇ ರೀತಿಲಿ ಎಬಿಡಿಲ್ಯಸು ಸಿಂಹರಾಶಿ, ಅವರೆಷ್ಟು ಜನಗಳಿಗೆ ಸೇವೆ ಮಾಡಿದರು ಅಷ್ಟೇ ಜನ ಅವ್ರನ್ನ ಇಷ್ಟಪಟ್ಟರು.
ಹ್ಞೂ.
ಅದೇ ಥರ ಮಹೇಂದ್ರ ಸಿಂಗ್ ಧೋನಿ ಸಿಂಹರಾಶಿ, ಅವ್ರಿಗೂ ಕೂಡ ಜನ ತುಂಬ ಇಷ್ಟಪಡ್ತಾರೆ. ನೋಡಿ, ಮಹೇಂದ್ರ ಸಿಂಗ್ ಧೋನಿಯವ್ರಿಗೂ ಕೂಡ ಯಾವುದೋ ಕೇಸ್ಗಳಿದ್ರು ಕೂಡ ಕ್ಲಿಯರ್ ಆಗುತ್ತೆ. ಅವ್ರ ಮೇಲೂ ಕೂಡ ಕೇಸ್ಗಳಲ್ಲಿದ್ದು ಈಗ ಬೇಗ ಕ್ಲಿಯರ್ ಆಗುತ್ತೆ. ಭಾಳ ಬರ್ದಿದ್ದು ಕೇಳಿ ಸಿಂಹರಾಶಿಯವ್ರಿಗೆ. ಕನ್ಯಾ ರಾಶಿಯವ್ರಿಗಂತೂ ತುಂಬ ಚೆನ್ನಾಗಿದೆ. ಓರೆಗಳು ಎಲ್ಲ ಓರೆಗಳು ಚೆನ್ನಾಗಿದ್ದಾವೆ. ಆದರೆ ನಿಮ್ಮ ಲೈಫಲ್ಲಿ ಒಂದೇ ಒಂದು ಗುರು ಹೋರೆಯಲ್ಲಿ ಮತ್ತು ಶನಿ ಹೋರೆಯಲ್ಲಿ ಕೆಲಸ ಮಾಡೋಂಗಿಲ್ಲ. ತುಂಬ ಆಘಾತವನ್ನು ಅನುಭವಿಸ್ತೀರ, ಆಘಾತ ಪ್ರಾಬ್ಲಮಲ್ಲಿ ಸಿಗಾಕ್ಯಂತೀರ. ಒಂದಲ್ಲ ಒಂದು ಕಷ್ಟದಲ್ಲಿ ನೀವು ಸಿಗಾಕಿರೋದ್ರಿಂದ ನೀವು ಅವೆರಡು ಓರೆನ ಮಾಡಬೇಡಿ. ತುಲಾರಾಶಿಯವ್ರಿಗಂತೂ ಶನಿ ಓರೆ ತುಂಬ ವೆರಿ ಡೇಂಜರ್. ಶನಿ ಓರೆನ ಈ ಒಂದು ವಾರ, ಇದೊಂದು ತಿಂಗಳು ಯಾವುದೇ ಕಾರಣಕ್ಕೂ ಮಾಡಬೇಡಿ, ಒಂದಲ್ಲ ಒಂದು ಸಮಸ್ಯೆನ ಸಿಗಾಕ್ಯಂತೀರ. ಅದೇ ಥರ ತುಲಾರಾಶಿಯವ್ರಿಗೆ ಇದು ತುಂಬ ದೊಡ್ಡ ಸಬ್ಜೆಕ್ಟು, ನಿಮ್ಗೆ ಚೆನ್ನಾಗಿ ಅರ್ಥ ಮಾಡಿಸ್ತಾ ಇದ್ದೀನಿ. ತುಲಾರಾಶಿಯರು ಗುರು ಹೋರೆಯಲ್ಲಿ ಕೆಲಸವನ್ನು ಮಾಡಬಾರ್ದು. ಗುರು ಹೋರೆ ಬಂದು ನಿಮಗೆ ಅಪಾರವನ್ನು ನೋವು, ದುಃಖ, ಸಂಕಟ ಮತ್ತು ಆಘಾತ ಎಲ್ಲವನ್ನೂ ಮಾಡುತ್ತೆ. ಇವಾಗಲೇ ಕೆಟ್ಟವನೇ ನೀವು ಗುರು ಹೋರೆ ಏನೇನಾದ್ರು ಕೆಲಸಕ್ಕೆ ಬಳಸಿಬಿಟ್ರೆ ನೀವು ತುಂಬ ಪ್ರಾಬ್ಲಮಲ್ಲಿ ಸಿಗಾಕ್ಯಂತೀರ. ದಯವಿಟ್ಟು 1 ಅವರ್ ಇರುತ್ತೆ ಒಂದು ಟೈಮ್ ಆ ಗುರು ಹೋರೆ, ಅದನ್ನು ನೀವು ದಯವಿಟ್ಟು ಬಳಸಬೇಡಿ. ಅದೇ ಥರ ಧನುಸು ರಾಶಿಗೆ ಗುರು ಹೋರೆನೇ ತುಂಬ ಚೆನ್ನಾಗಿರುತ್ತೆ, ಕುಜ ಹೋರೆ ಚೆನ್ನಾಗಿರುತ್ತೆ, ಮತ್ತು ಶನಿ ಹೋರೆ ತುಂಬ ಚೆನ್ನಾಗಿರ್ತದೆ. ಭಾಳ ವಿಶೇಷವಾಗಿ ನೀವು ಮಾಡಬಾರ್ದಿರೋಂಥ ಹೋರೆಗಳು ಭಾಳ ಮಿರಾಕಲ್. ಬುಧನ ಹೋರೆ, ಶುಕ್ರ ಹೋರೆ, ಸೂರ್ಯನ ಹೋರೆಯಲ್ಲಿ ನೀವು ಕೆಲಸ ಕಾರ್ಯನ ಅತಿ ಹೆಚ್ಚು ಮಾಡೋಕ್ಕೆ ಹೋಗ್ಬೇಡಿ, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಸಿಗಾಕಿರುತ್ತೆ. ಮಕರ ರಾಶಿಗೆ ಎಂದಿನಂತೆ ನಿಮಗೆ ಟೈಮ್ ಚೆನ್ನಾಗಿಲ್ಲ. ಒಳ್ಳೆ ಓರೆಯನ್ನು ಬಳಸಿ. ನೀವು ಮೊದಲಿಗೆ ಬುಧನ ಓರೆಯನ್ನು ಫಸ್ಟ್ ಬಳಸಿ, ಶುಕ್ರ ಓರೆ ಬಳಸಿ, ಮತ್ತು ಸೂರ್ಯಗೆ ಸಂಬಂಧಪಟ್ಟಂಥ ಓರೆಗಳನ್ನ ಬಳಸಿ, ತುಂಬ ಲಕ್ಕನ ಬರುತ್ತೆ. ನೀವು ಕುಜ ಓರೆ, ಗುರು ಓರೆ, ಶನಿ ಓರೆನ ದಯವಿಟ್ಟು ಮಾಡಬೇಡಿ. ನೀವು ಕುಂಭರಾಶಿಗಂತೂ ಕೇಳಲೇಬೇಡಿ, ಯಾಕಂದರೆ ಕುಂಭರಾಶಿಯವರಿಗೆ ಭಯಂಕರ ಲಕ್ಕು, ಭಯಂಕರ ಲಕ್ ಅಂದರೆ ಅದ್ಭುತವಾದ ಲಕ್ಕು. ಸಿಂಹರಾಶಿಗಾರು ಒಂದು 99%, 90% ಚೆನ್ನಾಗಿದೆ.
ಓಕೆ.
ಕುಂಭರಾಶಿಗೆ 100ಕ್ಕೆ 1000% ಚೆನ್ನಾಗಿದೆ.
ಸರಿ ಗುರು.
ಕುಂಭರಾಶಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಹ್ಞೂ.
ಹಾಗಾಗಿ ನೀವು ಏನು ಬೇಕಾದ್ರೂ ಮುಟ್ಟಿದ್ದೆಲ್ಲ ಚೆನ್ನಾಗುತ್ತೆ. ಎಲ್ಲ ಓರಲ್ಲೂ ಕೆಲಸ ಮಾಡೋದು.
ಹ್ಮ್.
ಮೀನರಾಶಿಯರು ಕೂಡ ನೀವು ಎಲ್ಲ ಗುರು ಹೋರಲ್ಲಿ ಒಂದು ಕೆಲಸ ಮಾಡಬೇಡಿ. ಗುರು ಹೋರೆ, ಗುರು ತುಂಬ ಚೆನ್ನಾಗಿದ್ದಾನೆ, ಫೋರ್ತ್ ಲಾರ್ಡ್ is Guru super ಜಾಗನೇ. ಆದರೆ ಅವನ ರಾಶಾಧಿಪತಿಯಾಗಿ ವ್ಯಯಸ್ಥಾನ ನೋಡಬಾರ್ದು, ಅಲ್ಲಿ ತುಂಬ ಕಷ್ಟ ಆಗುತ್ತೆ.
ಓಕೆ. ಹಾಂ.
ಆದಷ್ಟು ಮೀನರಾಶಿಯವರು ಸಾಕಷ್ಟು ಸ್ವಲ್ಪ ಬ್ಲ್ಯಾಕು ಯೆಲ್ಲೋನ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು.
ಸರಿ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಈ ವಾರ 12 ರಾಶಿಗೆ ಹೇಗಿದೆ ಫಲಾನುಫಲ, ಏನೆಲ್ಲ ಪರಿಹಾರ ಮಾಡ್ಕೋಬೇಕು ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟರೆ ಧನ್ಯವಾದ ಗುರುಜಿ.
ಇಷ್ಟ ತನಕ ನೋಡಿದವ್ರು ನನ್ನ ಕಾರ್ಯಕ್ರಮನ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ನೋಡಿದವ್ರ ಮನೆ ಉದ್ಧಾರ ಮಾಡಲಿ ಅಂತೇಳಿ ಕೈ ಮುಗ್ತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.
ಇದಾಗಿತ್ತು ಇವತ್ತಿನ ವಾರ ಪರಿಹಾರ ಆರ್ಯಾಟಕ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.